ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಸ್ಮರಣೆಗೋಸ್ಕರ ಏನು ಮಾಡಿದ್ರು ಅಂದ್ರೆ ತಮ್ಮ ಪ್ರಾಣವನ್ನ ಕೊಟ್ಟರು. ಈಗ ಏಳು ನೂರು ವರ್ಷ ಅಲ್ಲ, ಇನ್ನೂ ಏಳು ನೂರು ವರ್ಷ ಆದರೂ ಸಾವಿರ ಸಾವಿರ ವರ್ಷ ಆದರೂ ಪೀಳಿಗೆ ಇದನ್ನು ಜಯಂತಿಯನ್ನ ಮಾಡ್ಕೊಂಡು ಹೋಗ್ತದ. ಯಾಕಂದ್ರ ಜಾನನು ಲೌಕಿಕ ಪಾರಮಾರ್ಥವೆರಡನು ಮಾನದೆ ಕೂಡಿ ನಡೆಸುತ್ತೀಹ ನಿಂತು ಜಾಣನು ಅಂತ ನೋಡಿ. ಯಾರಿಗೆ ಜಾಣರು ಅಂತ ಕರೀತಾರಂತ? ಲೌಕಿಕ ಪಾರಮಾರ್ಥವೆರಡನು. ಲೌಕಿಕ ಅಂದ್ರೆ ಇದು ಒಂದು ದಿನ ಇದ್ದು ಒಂದು ದಿನ ಬಿಟ್ಟು ಹೋಗುವಂತದ್ದು. ಪರಮಾರ್ಥ ಅಂದ್ರೆ ಸತ್ಯವಾಗಿರ್ತಕ್ಕಂಥದ್ದನ್ನು ಎರಡನ್ನೂ ಕೂಡ ಮಾನದೆ ಯಾರ ನಡೆಸ್ತಾ ಇದ್ದಾರಲ್ಲೇ ಅವ್ರಿಗೆ ಜಾಣರು ಅಂತ ಕರ್ಕೊಂಡು ಬರ್ತಾರ. ಕೇವಲ ಸಂಸಾರಕ್ಕೋಸ್ಕರ ನಾವು ನಿಂತೀವಿ ಅಂದ್ರೆ ಒಂದು ದಿನ ಭಾಳ ಆದ್ರೆ ಎರಡು ದಿನ ರೀ, ಒಬ್ರು ಪ್ರಾಣ ಹೋದ್ರೆ ಎರಡು ದಿನ ನೆನೆಸ್ತೀರಿ ನೀವು. ಮೂರು ದಿನ, ಐದು ದಿನ, ಏಳು ದಿನ, ಎಂಟು ದಿನ ಮುಗೀತಿ ನೆನಸ ಯಾರ ಮಾಡ್ತಾರ್ರಿ? ಏಳು ನೂರು ವರ್ಷ ಆದ್ರೂ ಜಯಂತಿ ಮಾಡ್ತೀವಿ ಅಂದ್ರೆ ಈಗ ನೋಡ್ರಿ ಮನಿ ಒಳಗೆ ಅಜ್ಜ ಮುತ್ಯ ಒಂದ್ ಈಗ ನೋಡ್ರಿ ಭಾಳ ಆದ್ರೆ ತಂದೆ ಮಗ ಸಾಯುತ್ತ ನಾಟ ಒಂದ್ ಎರಡು ಊದಿನ ಕಡ್ಡಿ ಹಚ್ತಾನ. ಅಜ್ಜನ ಫೋಟೋ ಹಚ್ಚಿದ್ ಕೇಳಿರ್ರಿ ಯಾರು? ಅಜ್ಜ ಆ ಅಜ್ಜ ಒಂದ್ ಎರಡು ತಲೆ ಕಡೆ ಹೋದ್ರ ಯಾರು ಇಲ್ಲ. ಯಾಕ ಅಂತ ಕೇಳಿದ್ರ ಸಂಸಾರವನ್ನು ಯಾರು ಮಾಡ್ಯಾರಲ್ಲ ಅವರಿಗೋಸ್ಕರ ಏನಂದ್ರ ಅದಕ್ಕೆ ಬೆಲೆ ಇಲ್ಲ. ಅದ್ರೊಳಗ ಭಗವಂತನ ಸ್ಮ ಹಾಲಿನೊಳಗ ಸಕ್ರಿ ಸೇರಿಸಿದ್ರೆ ಏನಾಗ್ತದ್ರಿ? ಹಾಲಿನೊಳಗ ಸಕ್ರಿ ಸೇರಿಸಿದ್ರೆ ಎಷ್ಟು ಮಧುರ ಆಗ್ತದಲ್ಲ, ಸಂಸಾರದಲ್ಲಿ ಭಗವಂತನ ಸ್ಮರಣ ಮಾಡಿದ್ರೆ ಏನಾಗ್ತದಂದ್ರ ಅಷ್ಟೇ ಮಧುರ ಆಗ್ತದ ಮತ್ತು ಹಿತ ಆಗ್ತದ. ಮಲ್ಲಮ್ಮ ಏನು ಮಾಡಿದ್ಲು ಅಂದ್ರ ಕೇವಲ ತನಗ ಕೊಟ್ಟಿರ್ತಕ್ಕಂಥದ್ದನ್ನು ನೀಡ್ತಾ ಇದ್ಲು, ಆ ಅಂಬಲಿ ಕೊಡ್ತಾ ಇದ್ಲು. ಒಂದು ದಿನ ಮಲ್ಲಯ್ಯ ಜಂಗಮ ವೇಷವನ್ನು ಹಾಕೊಂಡು ಬಂದು ಭಿಕ್ಷಾಂದೇಹಿ ಅಂತ, ಭಿಕ್ಷಾಂದೇಹಿ ಅಂದ ತಕ್ಷಣ ತಾಟ್ನ್ಯಾಗ ಒಂದಿಷ್ಟು ಅಂಬಲಿ ಹಾಕೊಂಡಿದ್ಲು, ಇನ್ನೊಂದು ಅರ್ಧ ಉಳಿದಿತ್ತು. ಅದನ್ನ ಮಲ್ಲಯ್ಯಗ ಅವ ಅಜ್ಜಗ ಕುಡಿಸಿದಳ್ರಿ. ಕುಡಿಸಿದ ತಕ್ಷಣ ಅರ್ಧ ಇಟ್ಟಿದ್ಲು, ಅರ್ಧ ತಾ ಕುಡ್ದಿದ್ಲು, ಒಂದಿಟ್ಟು ಬಾಯಿ ಹೆಚ್ಚಿದ್ಲು, ಅರ್ಧ ಏನ ಇದ್ರೊಳಗಿತ್ತಲ್ಲ ಅದನ್ನ ಮಲ್ಲಯ್ಯ ಕೊಟ್ಟಳು. ಹ್ಞೂ, ಮಲ್ಲಯ್ಯ ಕುಡ್ದ ಗೊತ್ತಿಲ್ಲ, ಒಬ್ಬ ಜಂಗಮ ಅಂತ ತಿಳ್ಕೊಂಡಿದ್ಲು, ದೇವ್ರು ಅನ್ನೋದು ಗೊತ್ತಿದ್ದಿಲ್ಲ. ಅದನ್ನ ಕುಡಿದ ತಕ್ಷಣ ಅವ ಅಂದ, ನಮ್ದು ಇನ್ನೂ ಹಸಿವೆಗ್ಯದ, ಇನ್ನೂ ಹೊಟ್ಟೆ ತುಂಬಿಲ್ಲ ಅನ್ಗೂಡ್ದ. ಅದನ್ನ ಎಂಜಲ್ ಮಾಡ್ಯಾಡ್ರಿ. ಯಪ್ಪ ಇದನ್ನ ಬಾಯಿ ಹೆಚ್ಚಿ ಕುಡ್ದಿನಿ. ಏ ನಮ್ಗೆ ಹೊಟ್ಟೆ ಹಸಿವಾಗ್ಯದ ಕೊಡುವ, ಅದನ್ನೂ ಕೊಸ್ಕೊಂಡು ಕುಡಿದ್ರು. ಎಂಥ ಆಶ್ಚರ್ಯ ಇದು.
ತತ್ವ ಬಲ್ಲ ಜ್ಞಾನಿಗೆ ತುತ್ತು ಅನ್ನವನಿಕ್ಕಿದೊಡೆ ಕೈಲಾಸ ಭಿನ್ನಾನವಕ್ಕು ಸರ್ವಜ್ಞ. ಸಂತರು ಶರಣರು ಮಹಾತ್ಮರು ಯಾಂಜಲ ಈ ಜಗತ್ತಿನೊಳಗೆ ಸಿಗ್ತದ, ಕೈಲಾಸನಾಗ ಸಿಗಂಗಿಲ್ಲಂತ್ರಿ. ಕೈಲಾಸದ ದೇವತೆಗಳು ಕೂಡ ಬಂದು ಸಂತರು ಶರಣರ ಮಹಾತ್ಮರ ಎಂಜಲವನ್ನು ಮಹಾಪ್ರಸಾದ ಅಂತ ಸ್ವೀಕಾರ ಮಾಡ್ತಾರಂತ. ಕೈಲಾಸದಾಗ ಸಿಗಂಗಿಲ್ಲ ರೀ ಸಂತರು ಶರಣರು ಮಹಾತ್ಮರು, ಭೂಮಿ ಮ್ಯಾಲ ಸಿಗ್ತಾರ ಅಂತ ತಿಳ್ಕೊಂಡು ಮಲ್ಲಯ್ಯ ಅವಳ ಎಂಜಲ ಆ ಅಂಬಲಿಯನ್ನೇ ಕುಡ್ದಂತ. ಮುಂದೆ ಏನಾಯ್ತು ಅಂದ್ರ ಇಷ್ಟು ನೋವಾಯ್ತು, ಎಂಜಲವನ್ನು ಕುಡ್ದ ಎಂಜಲವನ್ನು ಕುಡ್ದ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಏನ್ ಮಾಡಿದ, ಅಂಬಲಿಯನ್ನ ಸಂಚನ ಹಂಗ ಹಿಡಿದ್ರಿ. ಯಾರು ಬರ್ತಾರ ಅವ್ರಿಗೆ ಹಾಕೋದು ಕುಡಿದು. ಲಾಸ್ಟಿಗೆ ಇನ್ನು ಮನೆಗೆ ಬರೋ ಹೊತ್ನ್ಯಾಗ ಯಾರೂ ಬರಲಿಲ್ಲ ಅಂದ್ರ ತಾ ಕುಡಿದು ಮನೆಗೆ ಬರಾಕತ್ತಿಲ್ಲ ಅಂದ್ರ. ಯಾಕಂದ್ರ ಬದುಕಿನ ಒಂದಿಷ್ಟು ಕುಡಿದ್ನಿ ಅಂದ್ರ ಅದು ಯಾಂಜಲ ಆಗ್ತದ, ಮತ್ತೊಬ್ಬರಿಗೆ ಕೊಡುದು ಬ್ಯಾಡ ಅಂತ ತಿಳ್ಕೊಂಡು ಸಂಚನ ಕಾಯ್ಕೊಂಡು ಸಾಯಂಕಾಲ ಮನೆಗೆ ಬರೋ ಹೊತ್ನ್ಯಾಗ ಯಾರೂ ಬರಲಿಲ್ಲ ಅಂದ್ರೆ ಒಂದಿಷ್ಟು ಕುಡುದ ಮನೆಗೆ ಬರ್ತಿದ್ಲಂತ ನೋಡಿ. ಎಂತ ಇದಕ್ಕೆ ನಿಜವಾಗಿರತಕ್ಕಂತ ಭಕ್ತಿ ಅಂತ ಕರ್ಕೊಂಡು ಬರ್ತಾರೆ. ಅಂದ್ರೆ ತನ್ನ ಹತ್ತಿರ ಏನೇ ಇದ್ರೂ ಕೂಡ ಅದನ್ನ ಇನ್ನೊಬ್ಬರಿಗೆ ನೀಡುವಂತಹ ದೊಡ್ಡ ಗುಣ. ಅದಕ್ಕೆ ದಾನದ ಫಲದಿಂದ ಭೂನಾಥನಾಗುವನು, ಭಾನುಮಂಡಲವನೊಡೆದು ಅಮಳ ಸ್ವರ್ಗಕ್ಕೆ ತಾನು ಅಧಿಪತಿಯಾನು. ಗರಗದ ಮಡಿವಾಳಪ್ಪ ಅಂತ ಆಗಿ ಹೋದ ಕುರುಡು ಮನುಷ್ಯ. ಗರಗದ ಮಡಿವಾಳಪ್ಪ ನೋಡ್ರಿ, ದಾನ ಇವತ್ತು ಮೂರು ಅವಶ್ಯದವ ನಿಮಗ, ಮೂರೇ ಅವಶ್ಯದವ. ಏನ್ರಿ? ಒಂದು ಬಡತನ ಬರಬಾರ್ದು. ನಿಮಗೆಲ್ಲರೂ ಈ ಜಗತ್ತಿನ ಜನರು ಮಾಳ ಮೂರು ದುಃಖಗಳು. ಒಂದು ಬಡತನ ಬರಬಾರ್ದು, ಬಂದ ಶ್ರೀವಂತಿಕೆ ನಮ್ಮನ್ನು ಬಿಟ್ಟು ಹೋಗಬಾರ್ದು. ಹೌದಿಲ್ರಿ? ಮತ್ ಏನ್ ಶ್ರೀವಂತಿಕೆ ಹೋಗ್ಲಿ ಅಂತಾರ ಯಾರ? ಬಡತನ ಬರಬಾರ್ದು, ಶ್ರೀವಂತಿಕೆ ನಮ್ಮನ್ನು ಬಿಟ್ಟು ಹೋಗಬಾರ್ದು. ಇನ್ನೊಂದು ಏನಪ್ಪಾ ಅಂದ್ರೆ ಮರಣದ ಭಯ. ಇವೆರಡು ಇರ್ಲಿಲ್ಲ ಅಂದ್ರೆ ಬದುಕಬಹುದು. ಮರಣ ಅಂದ್ರೆ ದೊಡ್ಡದ್ರಿ ಅದು. ಈಗ ಮರಣ ಅಂದ್ರೆ ನಾವು ನೀವು ಮರಣ ಅಂದ್ರೆ ನಿಮಗೇನು ಆಗಂಗಿಲ್ಲ ಅದು. ಏನ್ ಬಿಡಪ್ಪ ಅದು ಏನು ಮುಗಿದು ಬಂದ್ರೆ ಹೋಗೋದು ಐತಿ ಪಗೋದೈತಿ ಹಿಂಗೆ ಮಾತಾಡಿ ಮನೆಗೆ ಹೋಗ್ಬೋದು. ಮರಣ ಅಂದ್ರೆ ಯಾರಿಗೆ ಅಂಜುತ್ತಾರ ಅಂದ್ರೆ ಈಗ ಹಾಸ್ಪಿಟಲ್ಗೆ ಹೋಗಿರ್ಬೇಕು, ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಬೇಕು. ಅವ್ನು ಡಾಕ್ಟ್ರ್ ಬಂದು ಸಾಹೇಬ್ರ ಆರಾಮ ಆಕತಿಲ್ರಿ ಅನ್ಬೇಕು. ಅವ ಅನ್ಬೇಕು ಡಾಕ್ಟ್ರ್, ಏನು ಗ್ಯಾರಂಟಿ ಇಲ್ಲಪ್ಪ, ಇನ್ನು ಎರಡು ದಿನ ಆದ್ರೆ ಮುಗೀತಿ ಅನ್ಬೇಕ್ರಿ. ಹೆಂಗಾಗತ್ರಿ? ಇನ್ನು ಎರಡು ದಿನ ಆದ್ರೆ ಮುಗೀತ್ರಿ ಅಂದ್ರೆ ಅವತ್ತ ಸತ್ರ ಸತ್ಯ. ಅವ ಹೇಳೋ ಅವ್ರು ಹೇಳಿದ್ರೆ ನೋವು ಆಕತಿಲ್ರಿ. ಈಗ ನಾವು ಹೇಳಿದ್ರೆ ಅದಕ್ಕೆ ಮರಣ ಅಂತಂದ್ರೆ ಸಾವಿರ ಚೇಳುಗಳು ಒಂದೇ ಜಾಗದಲ್ಲಿ ಕುಕ್ಕಿದಾಗ ಎಷ್ಟು ದುಃಖ ಆಗ್ತದಲ್ಲ, ಅಷ್ಟು ದುಃಖ ಮರಣದ ಸಮಯದಲ್ಲಿ ಆಗ್ತದಂತ. ಮರಣದ ಸಮಯದ ಅದಕ್ಕೆ ಮೊದಲು ಭಗವಂತ ಏನು ಮಾಡ್ತಾನಂದ್ರೆ, ಆ ಕಿವಿ ಕಿವಿ ಕಳೆದು ಬಿಡುದು ಫಸ್ಟ್, ಯಾರು ಏನಂದದ್ದು ಕೇಳಂಗಿಲ್ಲ. ನಾಲಿಗೆ ನೋಡ್ರಿ, ಸಾಯಿ ಸಮಯದಾಗ ನಾಲಿಗೆ ಕಸ್ಕೊಂಡ್ಬಿಡುದು, ಮಾತಾಡಕ್ ಬರ್ಲಾರ್ದಂಗ. ದುಃಖ ಹೇಳಬಾರ್ದು ಯಾರಿಗೆ, ಮಂದಿ ಯಾರು ಅಂದದ್ದು ಕೇಳಬಾರ್ದು. ಕಣ್ಣು ಕಸ್ಕೊಂಡು, ನಾಲಿಗೆ ಕಸ್ಕೊಂಡು, ಶಕ್ತಿ ಕಸ್ಕೊಂಡು ನಡೆಯಾಕ ಬರದಂಗಾಗಿ ಈ ಹೆಣ್ಮಕ್ಳು ಬಟ್ಟಿ ಹಿಂಡ್ತಾರಲ್ರಿ, ಹಿಂಗ ತೋಷ್ ಹಿಂಗ್ ಹಿಂಡ್ ಇದನ್ನ ಹಿಂಡ್ತಿರಲ್ಲ, ಹಿಂಗ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಮನುಷ್ಯನ ಹಿಂಗ ಹಿಂಡ್ಕೊಂತ ಹಿಂಡ್ಕೊಂತ ಬಂದು ಜೀವ ಕಡ್ಯಾಕ ಹೋಗ್ಕನಂತ ಎಷ್ಟು ದುಃಖ ಆಗಿರ್ಬಾರ್ದು. ಅದಕ್ಕೆ ದೊಡ್ಡ ದುಃಖ ಯಾವುದು? ಮರಣ. ಆಮೇಲೆ ಬಡತನ, ಸಿರಿತನ ನಮ್ಮನ್ನು ಬಿಡ ಬಿಟ್ಟು ಹೋಗಬಾರ್ದು. ಅದಕ್ಕೆ ನಿಮಗೆ ಬಡತನ ಬರಬಾರ್ದ್ರಿ, ನಮ್ಮ ಮನಿ ಒಳಗೆ ಅನ್ನ ಕಡಿಮೆ ಆಗಬಾರ್ದು ಅಂದ್ರೆ, ಬಡತನ ಬರಬಾರ್ದು ಅಂದ್ರೆ ನೀವು ದಾನ ಮಾಡ್ರಿ, ಇಷ್ಟ, ಮತ್ತೇನಿಲ್ಲ. ಇದೇನು ದೊಡ್ಡ ಮಂತ್ರ ಇಲ್ಲ, ಏನಿಲ್ಲ ನೋಡ್ರಿ. ಬಡತನ ನಮ್ಮ ಮನಿ ಒಳಗೆ ಏನು ಕಡಿಮೆ ಆಗಬಾರ್ದು ಅಂದ್ರೆ ದಾನ ಬಿಟ್ರೆ ನಿಮ್ಗೇನು ದಾರಿನೇ ಇಲ್ಲ. ಓಂ ನಮಃ ಶಿವಾಯ ಮಹಾಮಂತ್ರ ಸ್ಮರಣೆ ಮಾಡ್ರಿ, ಇರ್ಲಿಲ್ಲ ಅಂದ್ರೆ ದಾನ ಮಾಡ್ರಿ. ಎರಡೂ ಮಾಡಿದ್ರೆ ಬೆಲೆನ ಕಟ್ಟಕ್ಕಾಗಂಗಿಲ್ಲ ಇವತ್ತು. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಅನ್ಕೊಂಡು ನಿಮ್ಮ ಕೈಯಿಂದ ದಾನ ಮಾಡಿ, ಬಡತನ ನಿವಾರಣೆ ಆಗ್ತದೆ. ಗರಗದ ಮಡಿವಾಳಪ್ಪ ಅಂತ ಆಗಿ ಹೋದ. ಅಜ್ಜಿದ್ಲು, ಒಬ್ಬ ಮೊಮ್ಮಗ ಇದ್ದ. ದಿನನಿತ್ಯ ಮಹಾತ್ಮರ ತತ್ವ ಬಲ್ಲ ಜ್ಞಾನಿಗೆ ತುತ್ತು ಅನ್ನವನಿಕ್ಕಿದೊಡೆ ಕೈಲಾಸ ಭಿನ್ನಾನವಕ್ಕು. ಭಿಕ್ಷುಕರು ಯಾವ್ರಿಗೆ ಇವ್ರಿಗೆ ಅಲ್ರಿ, ತತ್ವ ಬಲ್ಲ ಜ್ಞಾನಿಗೆ. ಈಗ ನೀವು ಮದ್ವಿ ಮಾಡ್ಬೇಕಾದ್ರೆ ಒಂದು ಸಾವಿರ ಮಂದಿಗೆ ಊಟ ಮಾಡಿಸ್ತೀರಿ. ಮದ್ವಿ ಮಾಡ್ಬೇಕಾದ್ರೆ ಒಂದು ಸಾವಿರ ಮಂದಿಗೆ, ಅದಕ್ಕೆ ಹದಿನೈದು ದಿನ ಹಿಂದ ಅದಕ್ಕೆ ತಯಾರಿ ಇರ್ತೀರಿ ನೀವು. ಒಂದು ಮದ್ವಿ ಮಾಡ್ಬೇಕಂದ್ರೆ ಹದಿನೈದು ಇಪ್ಪತ್ತು ದಿನ ತಯಾರಿ ಇರ್ತಿರಿಲ್ರಿ. ಒಂದು ಇಪ್ಪತ್ತಿಂದ ಗಂಟ್ಲೆ ತಯಾರಿ ಮಾಡ್ತೀರಿ ಒಂದು ಸಾವಿರ ಮಂದಿ ಉಣಿಸ್ಬೇಕಾದ್ರೆ. ಆ ಸಾವಿರ ಮಂದಿಗೆ ಉಣಿಸುವಂತಹ ಪುಣ್ಯ ಒಬ್ಬ ತತ್ವಜ್ಞಾನಿಗೆ ಉಣಿಸಿದ್ರೆ ಬರ್ತದಂತ ನೋಡ್. ಸಾವಿರ ಮಂದಿ ಉಣಿಸ್ಬೇಕಾದ್ರೆ ಎಷ್ಟು ರಾಮಾಯಣ ಆಗ್ತದ. ಒಬ್ಬ ಜ್ಞಾನಿಗೆ ಉಣಿಸಿದ್ರ ಸಾವಿರ ಮಂದಿಗೆ ಉಣಿಸಿದಷ್ಟು ಪುಣ್ಯ ಬರ್ತದಂತ. ತತ್ವ ಬಲ್ಲ ಜ್ಞಾನಿಗೆ ತುತ್ತು ಅನ್ನವನಿಕ್ಕಿದೊಡೆ. ಒಂದ್ ವೇಳೆ ಅವಾಗ ಬಡತನ ಬಂದ್ರೆ ನಾನು ಕೈಲಾಸ ಒತ್ತಿ ಇಟ್ಟು ಅವನ ಮನಿ ನಡೆಸ್ತೀನಿ ಅಂದಾನಂತ ನೋಡ್ರಿ ಪರಮಾತ್ಮ. ಯಾರಿಗ್ರಿ? ಕೈಲಾಸನ ಒತ್ತಿ ಇಟ್ಟು ನಡೆಸ್ತಾನಂತ್ರಿ. ಒಂದು ತುತ್ತು ಅನ್ನವನ್ನು ಕೊಟ್ರೆ ಬಡತನ ನಿವಾರಣೆ ಆಗ್ಬೇಕಾದ್ರೆ ದಾನ ಮಾಡ್ರಿ. ಗರಗದ ಮಡಿವಾಳಪ್ಪಗ ಗೊತ್ತಿತ್ತು, ಎಲ್ಲಾ ಜನ ಕರ್ಕೊಂಡು ಹೊಕ್ಕಿದ್ರು. ಕುರುಡು ಮನುಷ್ಯ ಒಬ್ಬ ತತ್ವಜ್ಞಾನಿ ಅದಾನ, ದೊಡ್ಡ ದೊಡ್ಡ ಸಿರಿವಂತರು ಬಂದ್ ಬಂದ ಬಂದ್ ಬಂದ ಕರ್ಕೊಂಡು ಹೊಕ್ಕಿದ್ರಿ. ಆವಾಗ ಒಬ್ಬ ಬಡವಿ ಅಜ್ಜಿ ಮೊಮ್ಮಗ, ಅಮ್ಮ ಈ ಅಜ್ಜ ಸ್ವಾಮಿ ಅದಾನಲ್ಲ, ದಿನಾ ಒಬ್ಬರ ಮನೆಗೆ ಹೋಗಿ ಊಟ ಮಾಡಿಸ್ತಾರ, ಅಮ್ಮ ನಾವು ಕರ್ಕೊಂಡು ಬಂದು ನಮ್ಮ ಮನ್ಯಾಗ ಉಣಸುನು ಅಂದತ್ರ. ಏಯ್ ಸೋಮ, ಅವೆಲ್ಲ ನಮ್ಮ ಮನೆಗೆ ಬರಂಗಿಲ್ಲ, ಸೋಮ್ಯರಣಿ.
ನಮ್ಮಂಥ ಬಡ್ರ ಮನೆಗೆ ಬರಂಗಿಲ್ಲ, ಸಾವ್ಕಾರ ಸಾವ್ಕಾರ ಮನೆಗೆ ಹೊಕ್ಕಾನ ಅನ್ನುವತ್ಲೆ ಅವ ಮತ್ತೆ ಮರುದಿನ ಹಿಡ್ಕೊಂಡು ಹೋಗೋ, ಅಮ್ಮ ಅಜ್ಜಿ ಅಪ್ಪಾರ್ನ ಕರ್ಕೊಂಡು ಬಂದು ಊಟ ಮಾಡಿಸುನು, ಏ ಸುಮ್ ಕೊಡಂದ ಅನ್ಗೋಡ ಎರಡು ದಿನ ಹೋತ್ರಿ. ಮೂರನೇ ದಿನಕ್ಕೆ ಆ ಹುಡುಗ ಒಂದು ಎಂಟತ್ತು ವರ್ಷದ ಹುಡುಗ ಆ ಹೋಗು ಹೊತ್ನ್ಯಾಗ ಹೋಗಿ ಆ ಅಜ್ಜನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ, ಯಪ್ಪ ನಮ್ಮ ಮನೆ ಊಟಕ್ಕೆ ಬರ್ಬೇಕು ನೀನು ಅಂದ. ನಮ್ಮ ಮನೆಗೆ ನೀವು ಊಟಕ್ಕೆ ಬರಬೇಕು ಅಂದ ತಕ್ಷಣ ಅವ್ರಂದ್ರ ಮಹಾತ್ಮರು, ಆಯ್ತಪ್ಪ ನಾಳೆ ನಿಮ್ಮ ಮನೆಗೆ ಬರ್ತೇನೆ ಅಂದ್ರು. ಹುಡುಗಗೆ ಎಷ್ಟು ಸಂತೋಷ ಆಯ್ತ್ರಿ. ಮನೆಗೆ ಬತ್ತು ಓಡ್ಕೋತ, ಅಜ್ಜಿ ನಾಳೆ ಮಡಿವಾಳಪ್ಪ ಅಜ್ಜ ನಮ್ಮ ಮನೆಗೆ ಊಟಕ್ಕೆ ಬರ್ತೀನಂದಾನ, ಊಟಕ್ಕೆ ಬರ್ತೀನಂದಾನ. ಆವಾಗ ಯಾಕಂದ್ಲು ಹುಡುಗನ ಮಾತು ನಂಬಿ ಅವೇನು ಬರ್ತಾನ? ಒಬ್ರು ಸ್ವಾಮಿಗಳು ಹಂಗೆ ಬರ್ತಾರ, ಹುಡುಗನ ಮಾತು ನಂಬಿ. ಅದಕ್ಕೇನು ಬುದ್ಧಿ ಐತಿಲ್ಲ, ಅವ ಯಾಕೆ ಹಂಗೆ ಬರ್ತಾನ, ಸಮ್ ಕೊಡ ಅಂದ್ರು. ಹಣ್ಣು ಇವು ಮುಂಜಾನೆ ಅದು ಅಜ್ಜಿ ಬರ್ತಾನ ಬರ್ತಾನ ಅಂದ ತಕ್ಷಣ ಅವ್ರು ಮಡಿವಾಳಪ್ಪನವರು ಇವು ಬರೋದು ನೋಡ್ಲಿಲ್ಲ, ಕರಿಯಾಕ ಬರೋದು ನೋಡ್ಲಿಲ್ಲ, ಶಿಷ್ಯ ನನ್ನ ಕರ್ಕೊಂಡು ಬಂದ್ರಿ. ಅವ್ರು ಬರಾಕತ್ತು ಹೊತ್ಲೆ ಈ ಹುಡುಗ ಅಂತ ಅಜ್ಜಿ ಬಂದ ಬಂದ ಅಂದ್ಗಳ ಅವ ಅಲ್ಲಿ ಬುದ್ಧಿರ ಐತಿಲ್ಲ ಅವ ಮುತ್ಯಾಗ ಅನ್ಲಿಕ್ಕೆ ಕರಿಲಾರ್ದ ಬರ್ತಾರ, ಬುದ್ಧಿರ ಐತಿಲ್ಲೋ ಅಂದ ತಕ್ಷಣ ಮತ್ತಿನ್ ಏನಾರ ಅಂದ್ರ ಅದು ಕರೆ ಬಾಯ್ ಅಂತೀರ ನೋಡು. ಕರೆ ಬಾಯ್ ಅಂದ್ರೆ ಏನ್ರಿ? ಕರೆ ಬಾಯ್ ಅಂದ್ರೆ ಈಗ ಕರಿ ಬಾಣಿದ್ದದ ಕಾಲ್ರಿ. ಕರೆ ಬಾಯ್ ಅಂದ್ರೆ ಕರೆ ಅಂದ್ರೆ ಸತ್ಯ, ಕರಿ ಅಲ್ಲ ಅದು ಕರೆ ಬಾಯ್. ಕರಿ ಬಾಯ್ ಅಂತೀರ, ಕರಿ ಬಾಯ್ ಅಲ್ಲ, ಕರೆ ಬಾಯ್, ಸತ್ಯದ ಬಾಯ್. ಯಪ್ಪ ಏನಾರ ಅಂದ ಶಾಪ ಗೀಪ ಕೊಟ್ಟಿತ್ತು ಅಂದ್ಕೋತ ಬಾಯಿ ಮುಚ್ಕೊಂಡು ಅಜ್ಜಿ ಒಳಗೆ ಹೋದ್ಲು. ಬಂದ ಕುಂತ್ರಿ. ಕುಂತ ತಕ್ಷಣ ಮನಗಂಡ ಸಾಧು ಮನುಷ್ಯ, ಆ ಏನು ಆ ಹುಡುಗಗೆ ಎರಡು ತನಗೆ ಎರಡು ರೊಟ್ಟಿ ಮಾಡಿದ್ಲು, ಆ ತಂಗುಳು ಒಂದು ನಾಲ್ಕು ರೊಟ್ಟಿ ಇದ್ದು ರೀ. ಅವ ಊಟಕ್ಕೆ ಕುಂತ ಆ ಹುಡುಗನು ಎರಡು ರೊಟ್ಟಿ ನೀಡಿದ್. ಮತ್ತು ಇನ್ನೇನು ಮನೆಗೆ ಕರ್ಕೊಂಬಂದಾಗ ಮತ್ತೆ ನೀವು ತಮ್ಮ ಉಪವಾಸ ಇದ್ರು ನೀವು ಅತಿಥಿ ದೇವೋಭವ, ಎರಡು ರೊಟ್ಟಿ ನೀಡಿದ್ಲು, ಆ ಹುಡುಗನು ಏನು ನೀಡಿದ್ಲು, ತನ್ನೂ ನೀಡಿದ್ಲು, ನಾಲ್ಕು ರೊಟ್ಟಿ ತಿಂದ. ಏ ಇನ್ನೂ ಹಸಿವಾಗ್ಯದ ಅಂದ, ಹಸಿವಾಗ್ಯದ ಅಂದ. ಆ ತಂಗುಳು ಒಂದು ನಾಲ್ಕು ರೊಟ್ಟಿ ಇದ್ದು ಅವನು ತಿಂದ, ಒಟ್ಟು ತಿಂದು ನೀರು ಕುಡ್ದ ಕುಡ್ದ ಇನ್ನು ಯಪ್ಪ ಏನು ಅನ್ಲಾರ್ದ ಎದ್ದು ಹೋದ್ರೆ ಸಾಕು ಅಂತ ಅಜ್ಜ ಅಂದು, ಏ ಬಿಸಿಲು ಭಾಳ ಐತಿ, ಎರಡು ತಾಸು ಮಲ್ಕೊಂಡು ನಾಲ್ಕಕ್ಕೆ ಎದ್ದು ಹೋಕಿನಿ ಅಂದ್ರು. ನೋಡ್ರಿ ಹೆಂಗೈತಿ ನೋಡ್ರಿ ಪರಮಾತ್ಮನ ಇಚ್ಛೆ. ಅನುಗೋಡ್ದ ಆಯ್ತು, ಏನಾರ ಅಂದಿಗೆ ಇದ್ದಿತ್ತಂತ ಸುಮ್ ಕೂತ್ಲು. ಅನುಗೋಡ್ದ ಒಂದು ಏನೋ ಒಂದು ಆಕಳ ಇತ್ತು, ಬಿಟ್ಲು, ಯಾವಾಗಾರ ಹೋಗಲ್ಲಕ್ಕಂಥೇಳಿ ಆಕೆ ಏನು ಆಕಳ ಬಿಟ್ಲು. ಇವ್ ಹಗರ್ಕ ಎದ್ರಿ, ಎದ್ದ ಮಗ್ಲ ಮನಿ ಮಗ್ಲ ಒಂದು ಅವ್ರಿ ಬಳ್ಳಿ ಹಾಕಿದ್ಲು ಹೆಣ್ಮಗಳು. ಅವ್ರಿ ಬಳ್ಳಿ ಅಂದ್ರೆ ದಿನಾ ನಾಲ್ಕೈದು ಕೆ ಜಿ ಅವ್ರಿ ಅವ್ರಿ ಹಾಕಿತ್ತವ ಮಂದಿ ಬೆಳಿತಿದ್ರು. ನೀವು ಏನಿಲ್ಲ ಬರೀ ರೊಕ್ಕ ಕೊಟ್ಟು ಕೊಂಡು ತೋರೋದು ಅಷ್ಟೇ ಗೊತ್ತೈತೆ ನಿಮ್ಗೆ. ಬರೀ ಬಚ್ಚಲ್ದಾಗ ಅವ್ರಿ ಬಳ್ಳಿ ಹಾಕಿದ್ರೆ ನಾಲ್ಕೈದು ಕಿಲೋ ಅವ್ರಿ ಹಾಕಿದ್ದು, ಚಳ್ಳಾರಿ ಅವ್ರಿ ತಿಪ್ರಿ ಏನೇನು ಹಾಕಿದ್ದು. ನೀವು ಏನಿಲ್ಲ ನೋಡ್ರಿ, ಬ್ಯಾಗ್ ತೊಗೊಳೋರು ರೊಕ್ಕ ತೊಗೊಳೋರು ಹೋಗೋ ಅವರು ಅಷ್ಟೇ ಗಾಳತ್ತು ಅಷ್ಟೇ ಮಾಡಾಕತ್ತಾರೆ, ಎಲ್ಲ ಹೋಗೇ ಬಿಟ್ಟಾವಿ, ಹೌದಿಲ್ರಿ? ಆ ಅವ್ರಿ ಬಳ್ಳಿತ್ರಿ ಇಷ್ಟು ದಪ್ಪಂದು. ಆ ಮನಗಂಡ ದೊಡ್ಡ ಆಳ ಮನುಷ್ಯ ಹಗುರ್ಕ ಏನು ಮಾಡಿದ ಅಂದ್ರೆ ಅದನ್ನು ಬೇರದರ್ಶಿಲೆ ಕೆತ್ತ ಅವ ಮಠದ ಕಡೆ ಹೋಗಿಬಿಟ್ರಿ ಅಜ್ಜ.
ಬೇರೆ ದರ್ಶಿಲಿ. ಮತ್ತು ಮರು ದಿನ ಎರಡು ಮೂರು ಕೆ ಜಿ ಆಗೋದು, ಅದನ್ನ ಮಾರೋದು, ಹೊಟ್ಟೆ ತುಂಬಿಸಿಕೊಳ್ಳೋದು ಅಜ್ಜಿ ಅನ್ನುವತ್ಲೆ ಮರುದಿನ ಕಾಯಿ ಅರ್ಯಾಕಂತ ಹೋದಳ್ರಿ. ಎದ್ದ ಚೊಕ್ ಒಣಗಿ ಬಿಟ್ಟತ್ರಿ. ಮತ್ತು ಅದು ಬಿಸಿಲಿಗೆ ಅದೇ ಕೇಳಾಕ ಬೇರೆ ದರ್ಶಲಿಕ್ಕಿದ್ದು ಹಣ್ಣು ಹೊತ್ಲೆ ಒದರ್ಯಾಡಕತ್ತಿದ್ಲು. ನಿನ್ನ ಬಾಯಾಗ ಮಣ್ಣು ಒಗಿಲಿ, ಅವ್ನು ಕರ್ಕೊಂಡು ಬರಬೇಡ ಅನ್ನಿ, ಅವಂದ ಇದು ಕಾರ್ಬಾರದ ಬಂದು ಅದನ್ನ ಅವ್ರಿಗೆ ಬಳ್ಳಿ ಹಚ್ಚಿ ಹೋದ್ರ ಬೇಷಿ, ಇರ್ಲಿಲ್ಲ ಅಂದ್ರೆ ಈ ಬಡಗಿ ತಗೊಂಡು ಅಲ್ಲಿಗೆ ಹೊಕ್ಕಿನಿ, ಸರಳ ಹೋಗಿ ಕರ್ಕೊಂಡು ಬಾ ಕರ್ಕೊಂಡು ಬಾ ಅಂದ್ರು. ಹಣ್ಣು ಹೊತ್ಲಿ ನಾವು ಹುಡುಗ ಅಂಜಿ ಮಠಕ್ಕೆ ಓಡ್ಕೊಂತ ಹೋತ್ರಿ. ಹೋಗಿ ಅಜ್ಜ ಅವ್ರಿಗೆ ಬಳ್ಳಿ ಕಿತ್ತು ಬಂದಿ ಅಂತ ನಮ್ಮ ಅಜ್ಜಿ ಬಡಗಿ ತಗೊಂಡು ನನ್ನೂ ಹೊಡಿತಾಳ ನಿನ್ನೂ ಹೊಡಿತಾಳ, ಬಾರೋ ಅದನ್ಯಾಕೆ ಕಿತ್ತಿ ಅಜ್ಜ ಅದನ್ಯಾಕೆ ಕಿತ್ತಿ ಅಜ್ಜ ಅಂದ ತಕ್ಷಣ ಅವ ಅಜ್ಜ ಅಂದಂತ್ರಿ, ಏಯ್ ಅದೇನ್ ದೊಡ್ಡ ಮತ, ಅದು ಗಟ್ಟಿಗೆ ಹತ್ತುತಾನ ತೆಗಿ, ತೆಗದ ಹೊಳ್ಳಿ ಹಚ್ಚಪ ಹತ್ತೈತಿ ಅಂದತ್. ಅಂದ ತಕ್ಷಣ ಆಶೀರ್ವಾದ ಮಾಡಿದ. ಬ ಅಜ್ಜಿ ಅದೇನ್ ದೊಡ್ಡ ಮಾತಲ್ಲ, ಅದು ಎಷ್ಟು ಗಟ್ಟಿಗೆ ಅದಲ್ಲ ಅಷ್ಟು ಹಡ್ಡಿ ತೆಗೆದ್ರ ಅದನ್ನು ಹೊಳ್ಳಿ ಹಚ್ಚಿದ್ರೆ ಹತ್ತೈತಿ ಅಂದ. ಆಕಿಗ ಆದರೂ ಅಲ್ಲಿ ಕಿತ್ತು ಹೋಗದದ್ದು ಹೆಂಗೆ ಹತ್ತೈತಿದು ಅಂತ ತಗೊಂಡ ಒಂದು ಸಣ್ಣದೊಂದು ಹಾರಿ ತಗೊಂಡ ಆ ಜಗದಾಗ ಅಡ್ಡಾಕತ್ತಿದ್ರಿ. ಹಡ್ಕೋತ ಹಡ್ಕೋತ ಒಂದು ಏನು ಹಡ್ಕೋತ ಹೋದಳ್ರಿ. ಹೋದ ತಕ್ಷಣ ಅಲ್ಲಿ ಏನಾಯ್ತು ಅಂದ್ರೆ ಹಾರಿ ತಗೊಂಡು ಬಡಿಯೋತ್ಲೆ ಜಣ್ ಅಂದ ಬಿಡ್ತದ್ರಿ. ಜಣ್ ಅಂದ ತಕ್ಷಣ ಹಗರ್ಕ ಹೋಳು ಮಾಡಿ ಹೋಳು ಮಾಡಿ ತೆಗಿತಾಳ. ಅಲ್ಲಿ ಏನಾಗಿತ್ತು ಅಂದ್ರೆ ಒಂದು ಐದಾರು ಕೆ ಜಿ ಬಂಗಾರದ ನಾಣ್ಯಗಳು ತುಂಬಿರ್ತಕ್ಕಂಥ ಒಂದು ತಾಮ್ರದ ಬಿಂದಿಗಿತ್ತಂತ ನೋಡಿ. ತೆಗೆದು ನೋಡಿದಾಗ ಐದಾರು ಕೆ ಜಿ ಬಂಗಾರದ ನಾಣ್ಯಗಳಿತ್ತು ಅಂತ. ಇದು ಎದರ ಫಲ ಅಂತ ಕೇಳಿದ್ರೆ ಮಹಾತ್ಮರಿಗೆ, ಸಂತರಿಗೆ, ಶರಣರಿಗೆ ಒಂದು ತುತ್ತು ಅನ್ನ ನೀಡಿದ ಫಲ ಏನಾಗಿತ್ತು ಅಂದ್ರ ಆ ಹೆಣ್ಣು ಮಗಳಿಗೆ ಸಿರಿವಂತಿಕೆಯನ್ನು ಕೊಟ್ಟ ಅಂತ ಬರ್ತದ. ಇನ್ನೊಬ್ಬರಿಗೆ ದಾನ ಮಾಡೋದ್ರಿಂದ ಏನಾಗ್ತದ್ರಿ? ಇನ್ನೊಬ್ಬರಿಗೆ ದಾನ ಮಾಡೋದ್ರಿಂದ ಏನಾಗ್ತದ ಅಂತ ಕೇಳಿದ್ರೆ ಸಿರಿವಂತಿಕೆ ಬರ್ತದ. ದಾನ ಮಾಡೋದ್ರಿಂದ ಭೂ ಭೂಮಿಗೆ ರಾಜನಾಗುತ್ತಾನೆ. ಇನ್ನು ಸಿರಿವಂತಿಕೆ ನಮ್ಮನ್ನು ಬಿಟ್ಟು ಹೋಗಬಾರದಂದ್ರೆ ಏನು ಮಾಡಬೇಕು ಅಂತ ಕೇಳಿದ್ರೆ ನೋಡ್ರಿ, ಹೇಳಿರ್ಬೋದು ನಾ ನಿಮಗ, ವಿಷ್ಣು ಪುರಾಣದಲ್ಲಿ ಆಗಿ ಹೋಗಿರುವ ಸತ್ಯ ಘಟನೆ ಇದು. ಮಹಾಲಕ್ಷ್ಮಿಯ ಗಂಡ ಯಾರ್ರಿ? ಲಕ್ಷ್ಮಿ ಗಂಡ ಯಾರ್ರಿ? ಲಕ್ಷ್ಮಿ ಮತ್ತೆ ಇಲ್ಲಿ ನಿಮ್ಮೂರಾಗಿದ್ದ ಲಕ್ಷ್ಮಿ ಊರಾಗ ಮತ್ತೆ ಯಾರು? ಮಹಾಲಕ್ಷ್ಮಿ ಗಂಡ ಯಾರ್ರಿ? ವಿಷ್ಣು ಪರಮಾತ್ಮ, ಲಕ್ಷ್ಮೀನಾರಾಯಣ ಅಂತೀರ್ ನೋಡಿ, ಲಕ್ಷ್ಮೀನಾರಾಯಣ. ವಿಷ್ಣು ಭಗವಂತ ಹೇಳ್ತಾನೆ ವಿಷ್ಣು ಪುರಾಣದಲ್ಲಿ, ಲಕ್ಷ್ಮಿಯನ್ನ ಕರೆದು ಕೇಳ್ತಾನೆ, ಏನು ಅಂತ ಕೇಳಿದ್ರ, ಲಕ್ಷ್ಮಿ ಏನು ನಿಂದ ಆಶ್ಚರ್ಯ ಆಗ್ಯದ ನನಗ, ಏನ್ ಹೇಳ್ರಿ ಅಂತೇಳಿ. ನೀನು ಯಾರ ಮಣಿ ಒಳಗೆ ಶಾಶ್ವತವಾಗಿ ಇರ್ತಿ?
ಎಲ್ಲಿ ನೀನು ಶಾಶ್ವತವಾಗಿರ್ತೀಯ ಅಂದ ತಕ್ಷಣ ಲಕ್ಷ್ಮಿ ಅಂದ್ಲತ್ರಿ, ನನ್ನ ಗಂಡ ಇದುವರೆಗೆ ಏನೂ ಕೇಳಿಲ್ಲ, ಸತ್ಯವಾಗಿರುವಂತಹ ಮಾತು ಹೇಳ್ತೀನಿ ಅಂತ ಹೇಳ್ತಾಳೆ ವಿಷ್ಣು ಪುರಾಣದಲ್ಲಿ. ಏನು ಅಂತ ಕೇಳಿದ್ರೆ, ಯಾರು ನನ್ನ ಪತಿಯಾಗಿರುವಂತಹ ವಿಷ್ಣು ಭಗವಂತ ನಾರಾಯಣ ಹಗಲು ರಾತ್ರಿ ನಾಲಿಗೆಯ ತುದಿ ನಾಲಿಗೆಯ ಮೇಲೆ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಅಂತ ಯಾರು ನನ್ನ ಗಂಡನ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾರಲ್ಲ, ಅವ್ರ ಮಣಿ ಮೂಲ್ಯಾಗ ಕಸಬರಿಗೆ ಬಿದ್ದಂಗೆ ಬೀಳ್ತೀನಿ ಶಾಶ್ವತವಾಗಿ ಅಂತ. ಎಲ್ಲಿ ನೀವು ಇಪ್ಪತ್ನಾಲ್ಕು ತಾಸು ಪೂಜೆ ಮಾಡ್ರಿ ಅಂದಾಳನ್ರಿ ಲಕ್ಷ್ಮಿ? ಶುಕ್ರವಾರ ಪೂಜೆ ಮಾಡ್ತಿರ್ತೀರಿ ನೋಡಿ ನೀವು. ಇಲ್ಲ, ನಾನು ಇಪ್ಪತ್ನಾಲ್ಕು ತಾಸು ಪೂಜೆ ಮಾಡ್ರಿ ಅಂದಿಲ್ಲ, ಆರ್ನೂರು ಕಿಲೋಮೀಟರ್ ನಡೀರಿ ಅಂದಿಲ್ಲ. ಏನು ಅಂದ್ರೆ ತುದಿ ನಾಲಿಗೆಯಿಂದ ಹಗಲು ರಾತ್ರಿ ನನ್ನ ಗಂಡನ ಸ್ಮರಣೆ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಅಂತ ಯಾರು ಸ್ಮರಣೆ ಮಾಡ್ತಾರಲ್ಲ ಅವ್ರ ಮನಿ ಮೂಲ್ಯಾಗ ಕಸಬರಿಗೆ ಬಿದ್ದಂಗ ಬೀಳ್ತೀನಿ. ಮತ್ ನಾ ಯಾರ ಮನೆಯಾಗಿರಂಗಿಲ್ಲ, ಮತ್ ನೀ ಯಾರ ಮನಿ ಒಳಗಿರುವುದಿಲ್ಲ ಹೇಳು ಅಂತ. ಬಹಳ ಕಷ್ಟ ರೀ. ಸಿರಿವಂತರ ಮನೆಯನ್ನ ಲಕ್ಷ್ಮಿ ಬಿಟ್ಟು ಹೋದ್ಲು ಅಂದ್ರೆ, ಸಿರಿವಂತಿಗೆ ಕೋಟಿ ಗಂಟ್ಲೆ ಬಂದಾಗ ಯಾವ ಅಕ್ಕಿ ತಿಂತಾರ್ರಿ? ಈ ಸೊಸೈಟಿಯಾಗ ಪಾಳೆ ಹಚ್ತಾರನ ಕೋಟಿ ಗಂಟ್ಲೆ ಇದ್ದವ್ರು ಸೊಸೈಟಿಯಾಗ ಪಾಳೆ ಹಚ್ತಾರ್ರಿ? ತಿನ್ನಂಗಿಲ್ಲ. ಲಕ್ಷ್ಮಿ ಬಿಟ್ಟು ಹೋದ್ಲಂದ್ರ ಅಲ್ಲಿ ಪಾಳೆ ಹಚ್ತಾರ ನಾವು. ಲಕ್ಷ್ಮಿ ಮನೆ ಬಿಟ್ಲ ಅಂದ್ರೆ ಎರಡು ರೂಪಾಯಿ ಕೆಜಿ ಅಕ್ಕಿ ಬರ್ತದ. ಮತ್ ಬಡವನ ಮನೆಗೆ ಲಕ್ಷ್ಮಿ ಹೋಗಿ ಅವ್ರು ಕೋಟ್ಯಾಧೀಶರಾದ್ರಂದ್ರಿ ಅವ್ರು ಹೋಗ್ತಾರನ್ರಿ? ಅವ್ರು ಎರಡು ರೂಪಾಯಿ ಕೆಜಿ ಅಕ್ಕಿ ತಿನ್ನೋರು ನೂರು ರೂಪಾಯಿ ಕಿಲೋ ತರವ್ರೆ ಅವ್ರು. ಲಕ್ಷ್ಮಿ ಆಟ ಹಿಂಗದ. ನೀ ಯಾರ ಮನಿ ಒಳಗಿರಂಗಿಲ್ಲ ಅಂತ ಕೇಳಿದಾಗ ಯಾರ ಸ್ಮರಣ ಮಾಡ್ತಾರಲ್ಲ ಅಲ್ಲಿ ಶಾಶ್ವತವಾಗಿರ್ತೀನಿ. ಯಾರ ನಾಲಿಗೆಯ ಮೇಲೆ ನನ್ನ ಗಂಡನ ಸ್ಮರಣ ಬರಂಗಿಲ್ಲಲ್ಲ ಅವ್ರ ಮನಿ ಮ್ಯಾಲ ನನ್ನ ನ್ಯಾಳ ಸಹಿತ ಬೀಳಂಗಿಲ್ಲ ಅಂತ ಸ್ಮರಣ ಮಾಡ್ಬೇಕು. ಅದಕ್ಕೆ ಅದಕ್ಕೆ ಭಗವಂತನ ಸ್ಮರಣವನ್ನ ಮಾಡ್ರಿ ಅಂತ ಹೇಳ್ತಾರ. ಯಾರು ಭಗವಂತನ ಸ್ಮರಣ ಮಾಡ್ತಾರ ಅಲ್ಲಿ ಲಕ್ಷ್ಮಿ ಇರ್ತಾಳ. ಮುಂದೆ ಏನಾಗ್ತದ ಅಂತ ಕೇಳಿದ್ರ ಬಡತನ ಹೋಗ್ತದ, ಸಿರಿವಂತಿಕೆ ಬಿಟ್ಟು ಹೋಗಂಗಿಲ್ಲ. ಇನ್ನು ಮರಣದ ಭಯ ಅಂಕರ ಯಾರಿಗೆ ಬಿಡುದ್ರು? ಮರಣ ಅಂತಂದ್ರೆ ದೇಹಕ್ಕಾಗ್ತದ, ಪಕ್ಕ ನೆನಪಿಟ್ಟುಕೋರಿ, ಯಾರು ಮರಣಕ್ಕೆ ಅಂಜುವಂತ ಅವಶ್ಯಕತೆ ಇಲ್ಲ. ಇಷ್ಟೆಲ್ಲ ಮಾಡಿ ಆ ಮದ್ ಶರಣಿ ಮಲ್ಲಮ್ಮಂದು ಇಷ್ಟೆಲ್ಲ ಸ್ಮರಣ ಮಾಡಿ ಮರಣ ಅಂತಂದ್ರೆ ಏನು? ಜನ್ಮದ ಹಿಂದನ ಮರಣ. ಜನ್ಮ ಜನ್ಮ ಹುಟ್ಟಿ ಮ ಕೆಳಗೆ ಬರ್ತದ ನೋಡಿ, ಜನ್ಮದ ಜೊತೆನೆ ಮರಣದ, ಹುಟ್ಟಿನ ಜೊತೆ ಸಾವದ. ಎದಕ್ಕೆ ಸಾವಾಗ್ತದ ನೀವು ನೆನಪಿಟ್ಕೋಬೇಕು. ಸಾವು ಎದಕ್ಕಾಗ್ತದ್ರಿ? ಸಾವು ಎದಕ್ಕಾಗ್ತದ?
ಇದರೊಳಗೆ ಎರಡದ, ಒಂದು ಆತ್ಮದ, ಒಂದು ಶರೀರದ. ಶರೀರಕ್ಕಾಗ್ತದೋ ಆತ್ಮಗಾಗ್ತದೋ ಸಾವು? ಶರೀರಕ್ಕಾಗ್ತದ. ಪಂಚಭೂತಗಳು ಇದು ಭೂಮಿ, ಗಾಳಿ, ನೀರು, ವಾಯು, ಅಗ್ನಿ, ಆಕಾಶಗಳಿಂದ ಕೂಡಿದ್ದದ ಈ ಶರೀರ. ಇದು ಒಂದು ದಿನ ಬಿದ್ದು ಹೋಗ್ತದ. ಒಳಗಿರತಕ್ಕಂಥ ಚೇತನ ಎಲ್ಲಿ ಹೋಗಂಗಿಲ್ಲ. ಇದಕ್ಕೆ ದೃಷ್ಟಾಂತ ಹೆಂಗಂದ್ರ, ಸೂರ್ಯ ಅದಾನ. ಸೂರ್ಯನ ಕೆಳಗೆ ಒಂದು ನೂರು ಕೊಡ ಇಡ್ರಿ, ಒಂದು ನೂರು ಕೊಡ ಕೆಳಗೆ ಇಡ್ರಿ, ತುಂಬಿಟ್ರಿ ಆ ಸೂರ್ಯನ ಛಾಯೆ ಎಲ್ಲ ಕೊಡದೊಳಗೆ ಬೀಳ್ತದಿಲ್ರಿ.